ವಿಶೇಷ ಚೇತನರಿಗೆ ವಿವಿಧ ಡಿಪ್ಲೊಮಾ ಕೋರ್ಸ್ಗಳ ಪ್ರವೇಶ ಪ್ರಾರಂಭ. ಮೈಸೂರಿನ ಜೆಎಸ್ಎಸ್ ಮಹಾವಿದ್ಯಾಪೀಠ ಸಂಸ್ಥೆಯಲ್ಲಿ ವಿಶೇಷ ಚೇತನರಿಗೆ ಅನೇಕ ಕೋರ್ಸ್ಗಳ ಪ್ರವೇಶಾತಿ ಪ್ರಾರಂಭಿಸಲಾಗಿದೆ. ಆಸಕ್ತರು ಪ್ರವೇಶವನ್ನು ಪಡೆಯಬಹುದು ಎಂದು ಸಂಸ್ಥೆಯ ವಿಶೇಷ ಚೇತನರ ಪಾಲಿಟೆಕ್ನಿಕಲ್ ಪ್ರಾಂಶುಪಾಲರಾದ ಶಿವಕುಮಾರ ಸ್ವಾಮಿ ತಿಳಿಸಿದರು. ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಮಾತನಾಡಿದ ಅವರು, ಜೆಎಸ್ಎಸ್ ಮಹಾವಿದ್ಯಾಪೀಠ ಸಂಸ್ಥೆಯ ಅನೇಕ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಸರ್ಕಾರದ ತಾಂತ್ರಿಕ ಶಿಕ್ಷಣ ಇಲಾಖೆ ಸಹಕಾರದಿಂದ ವಿಶೇಷ ಚೇತನರ ಪಾಲಿಟೆಕ್ನಿಕಲ್ ಸಂಸ್ಥೆಯನ್ನು ಸ್ಥಾಪಿಸಿದೆ. Computer science engineering diploma, jewellery design ಮತ್ತು ಟೆಕ್ನಾಲಜಿ ಡಿಪ್ಲೊಮಾ, ಎಲೆಕ್ಟ್ರಾನಿಕ್ ಮತ್ತು communication engineering diploma, computer application diploma ಇನ್ನಿತರ ಹಲವು ಕೋರ್ಸ್ಗಳನ್ನು ಪ್ರಾರಂಭಿಸಲಾಗಿದೆ. ಅರ್ಹ ಸುಮಾರು 40% ವಿಶೇಷ ಚೇತನ ಹೊಂದಿರುವ ಅಭ್ಯರ್ಥಿಗಳು ಪ್ರವೇಶವನ್ನು ಪಡೆಯಬಹುದು. ಅರ್ಹ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರದಿಂದ ಸುಮಾರು 50,000 ವಿದ್ಯಾರ್ಥಿ ವೇತನ ದೊರೆಯುತ್ತದೆ. ವ್ಯಾಸಂಗ ಮುಗಿದ ನಂತರ ಸಂಸ್ಥೆಯ ಅರ್ಹರಿಗೆ ಉದ್ಯೋಗವನ್ನು ಒದಗಿಸುವ ಕಾರ್ಯ ಮಾಡುತ್ತದೆ. ಪ್ರವೇಶ ಪಡೆಯಲು ಜೂನ್ 15 ಕೊನೆಯ ದಿನವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ww.jsspda.org ಅಥವಾ 08212548315 ಅಥವಾ 316 ಮೊಬೈಲ್ ಸಂಖ್ಯೆಗೆ ಅಥವಾ 9844644937ಗೆ ಸಂಪರ್ಕಿಸಿ.
ಎಸ್ ವಿಶೇಷ ಚೇತನ ಪಾಲಿಟೆಕ್ನಿಕ್ ಮೈಸೂರು ಇಲ್ಲಿಂದ ಬಂದಿದ್ದೀವಿ. ಡಾಕ್ಟರ್ ಪಳಗಿ ಸರ್ ಹೇಳ್ದಂಗೆ ನಮ್ಮದು 1991ನೇ ಇಸ್ವಿನಲ್ಲಿ ಪ್ರಾರಂಭಗೊಂಡಿದೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ವಿದ್ಯಾಪೀಠದ ಮತ್ತು ಸ್ವಾಮೀಜಿಯವರ ಉದ್ದೇಶ ಏನು ಅಂದರೆ, ವಿಶೇಷ ಚೇತನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು. ಇಲ್ಲಿ ತನಕ ಏನಾಗಿದೆ, ಬರೀ ಅವ್ರು SLC ತನಕ ಬೇರೆ ಬೇರೆ ಸ್ಕೂಲ್ ಇದೆ. ಟೆಕ್ನಿಕಲ್ ಫೀಲ್ಡಲ್ಲಿ ಹೈಯರ್ ಎಜುಕೇಷನಲ್ಲಿ ಯಾವುದೇ ಇನ್ಸ್ಟಿಟ್ಯೂಷನ್ ಇರಲಿಲ್ಲ ಇಡೀ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ. ಇದೇ ಮೊದಲ ಬಾರಿಗೆ ಇಂಡಿಯಾದಲ್ಲೇ ಪ್ರಪ್ರಥಮವಾಗಿ ಏಕೈಕ ಸಂಸ್ಥೆ ನಮ್ಮದು. ಇದು ಟೆಕ್ನಿಕಲ್ ಮೂರು ಟೈಪ್ ಆಫ್ ಡಿಸಬಿಲಿಟಿನ ನಾವು ಅಡ್ರೆಸ್ ಮಾಡ್ತಾ ಇದೀವಿ. ಒಂದು ಕಿವುಡು ಮತ್ತು ಮೂಗು ಮಕ್ಕಳು, ಇನ್ನೊಂದು ದೈಹಿಕ ಅಂಗವಿಕಲತೆ ಉಳ್ಳವರು, ಇನ್ನೊಂದು ಬ್ಲೈಂಡ್ ಇರೋ ಅಂಥವ್ರು. ಈ ಮೂರಕ್ಕೆ ನಾವು ಡಿಪ್ಲೊಮಾ ಹಂತದಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಏಳು ಬೇರೆ ಬೇರೆ ಕೋರ್ಸ್ ಇದೆ: Computer science and engineering, electronics and communication engineering, commercial practice, architecture, jewellery design and technology, apparel design and dress making and ಕಾವಿ ಅಂತ, ಅಂದರೆ computer application for visually impaired ಅಂತ ಏಳು ಕೋರ್ಸ್ ಇದೆ. ಅದರಲ್ಲಿ ಮೂರು ಕೋರ್ಸು ಕರ್ನಾಟಕದ ಅನುದಾನಿತ ವ್ಯವಸ್ಥೆಯಲ್ಲಿ ಒಳಪಟ್ಟಿದೆ. ಕಂಪ್ಯೂಟರ್ ಸೈನ್ಸು, ಆರ್ಕಿಟೆಕ್ಚರ್ ಮತ್ತು ಕಮರ್ಷಿಯಲ್ ಪ್ರಾಕ್ಟೀಸ್ ಅನುದಾನಿತ ಸಂಸ್ಥೆಯಲ್ಲಿ ಒಳಪಟ್ಟಿದೆ. ಈ ನಾಲ್ಕು ಕೋರ್ಸು ಸೆಲ್ಫ್ ಏಡೆಡ್, ಅಂದರೆ ನಾವೇ ದುಡ್ಡು ಹಾಕಿ ಹುಡುಗರಿಂದ ಕಲೆಕ್ಟ್ ಮಾಡಿ ಸಂಸ್ಥೆ ಕೊಟ್ಟು ನಡೆಸೋಂಥದ್ದು ಸೆಲ್ಫ್ ಏಡೆಡ್ ಕೋರ್ಸ್. ಇದರಲ್ಲಿ ಇಲ್ಲಿ ತನಕ ನಮ್ಮಲ್ಲಿ ಸುಮಾರು ಒಂದು 3000 ಜನ ವಿದ್ಯಾರ್ಥಿಗಳು ಡಿಪ್ಲೊಮಾ ಮುಗಿಸಿ ಹೊರಗಡೆ ಬಂದಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಅಬೌಟ್ 90% ಪ್ಲೇಸ್ಮೆಂಟ್ ಮಾಡಿಕೊಟ್ಟಿದ್ದೀವಿ. ಅವ್ರ ಜೀವನದಲ್ಲಿ ಅವರೇ ನಿಲ್ಲ ಅಂತ ಒಂದು ಪರಿಸ್ಥಿತಿ ಮಾಡಿಕೊಟ್ಟಿದ್ದೀವಿ. ಅವ್ರ ಜೀವನನ ಮುಖ್ಯವಾಹಿನಿಗೆ ಬರೋಕ್ಕೆ ಹೆಲ್ಪ್ ಮಾಡಿದ್ದೀವಿ. ನಮ್ಮ ಪೂಜ್ಯ ಸ್ವಾಮೀಜಿಯವರು ಸುಮಾರು 2ರಿಂದ 2.5 ಕೋಟಿ ರೂಪಾಯಿ ಅವ್ರಿಗೆ ಸ್ಪೆಂಡ್ ಮಾಡ್ತಾವ್ರೆ ಎಲ್ಲ ಇದಕ್ಕೆ.
ಕರ್ನಾಟಕ ಸರ್ಕಾರಕ್ಕೆ ಮೂರೇ ಮೂರು ಕೋರ್ಸು ಏಡೆಡ್ ಇರೋದ್ರಿಂದ ಬೇರೆ ಎಲ್ಲ ಕೋರ್ಸ್ಗಳನ್ನು ಸ್ವಾಮೀಜಿಯವರು ವಿದ್ಯಾಪೀಠದ ನಮ್ಮ JSS ಮಹಾವಿದ್ಯಾಪೀಠದ ಇದರಲ್ಲಿ ಅಡಿನಲ್ಲಿ ನಡೀತಾ ಇದೆ ಸರ್. ನಾವು ಇಲ್ಲಿ ನಡೆಸ್ತಾ ಇರೋದು ಇಷ್ಟೇ, ಉದ್ದೇಶ ಇಷ್ಟೇ. ಬೇರೆ ನಮ್ಮ ಸೌತ್ ಕರ್ನಾಟಕದಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳು ಬರ್ತಾರೆ. ಈಗ ಹೋದ್ಸಲಿ ಎರಡು ಸಲಿಂದ ನಾವು ಹುಬ್ಳಿನಲ್ಲಿ ನಡೆಸ್ತಾ ಇದ್ವಿ. ಆ ಭಾಗದಲ್ಲಿ ಹುಡುಗರು ಸ್ವಲ್ಪ ಜಾಸ್ತಿ ಆಗಿದೆ. ನಮ್ಮ ಬೆಳಗಾಂ ಸೈಡು ಮತ್ತು ಕಲಬುರಗಿ ಸೈಡು ಹೆಚ್ಚಿಗೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ಅದಕ್ಕೆ ನಾವು ನಮ್ಮ ಬನಶಂಕರಿ ಸರ್ನ ಕೇಳ್ಕೊಂಡಿದ್ವಿ. ಹಾಗಾಗಿ ಈ ವರ್ಷ ಇಲ್ಲಿ ನಡೆಸಿ ಈ ಭಾಗದ ವಿದ್ಯಾರ್ಥಿಗಳಿಗೆ, ಎಸ್ಪೆಷಲಿ ಮೂರು ಟೈಪ್ ಆಫ್ ವಿದ್ಯಾರ್ಥಿಗಳಿಗೆ ಹೆಚ್ಚೆಚ್ಚು ಮಾಹಿತಿಗಳನ್ನು ತಲುಪಿದ್ರೆ ಅವರು ಮುಖ್ಯವಾಹಿನಿಗೆ ಬಂದು ಅವ್ರ ಎಜುಕೇಷನ್ ಕಂಪ್ಲೀಟ್ ಮಾಡಿ ಮುಂದಿನ ಜೀವನಕ್ಕೆ ಅವರು ಅಳವಡಿಸ್ಕೋಬೋದು. ನಮ್ಮಲ್ಲಿ ಮಾಡ್ತಕ್ಕಂಥ ಎಲ್ಲ ಗೌರ್ಮೆಂಟ್ ಕೆಲಸಗಳು ಸಿಗ್ತಾ ಇದೆ. ಚಾರ್ಟೆಡ್ ಅಕೌಂಟೆಂಟ್ ಆಗೋರೆ, ಆರ್ಕಿಟೆಕ್ಚರ್ ಆಗೋರೆ, ಇಲ್ಲಿ ಬೆಳಗಾಮವರೇ ಮುದುಕವಿ ಅಂತ ಒಬ್ರು, ಶಿವಪ್ರಸಾದ್ ಅಂತ ಒಬ್ರು ಫಿ ಆರ್ಕ್ ಮಾಡ್ಕೊಂಡು ಅವರೇ ಚೆನ್ನಾಗಿ ಇಲ್ಲಿ ನಿಮ್ಮ ಇದರಲ್ಲಿ ಇದೆ. ಮುದುಕವಿ ಅಂತ ಕೇಳಿರ್ಬೋದು, ಹೆಸರು ತಮಗೆ ಗೊತ್ತಿಲ್ಲ ಗೊತ್ತಿಲ್ಲ. ಶಿವಪ್ರಸಾದ್ ಉಪ್ಪಿನ್ ಅಂತ ಒಬ್ರು ಅವರೇ, ಅವರು ಮಾಡಿಸಿ ಸುಮಾರು ಹುಡುಗರವ್ರೆ. ಇಲ್ಲೇ ನಮ್ಮ ಬಸವರಾಜ್ ಸೀಲ್ ಅಂತ ಅಂದ್ಬಿಟ್ಟು ಅವ್ರನ್ನು ಬ್ಲೈಂಡ್ ಸ್ಕೂಲ್, ಇಲ್ಲೇ ಲೆಕ್ಚರರ್ ಆಗೋರು ನಮ್ಮ ಮಹೇಶ್ವರಿ ಸ್ಕೂಲಲ್ಲಿ, ಅದೇ ಸ್ಕೂಲಲ್ಲಿ ಲೆಕ್ಚರರ್ ಆಗಿದ್ದಾರೆ. ಹಾಗಾಗಿ ಸುಮಾರು ಜನ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಆ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚೆಚ್ಚು ಅವಕಾಶ ಸಿಗಲಿ, ನಿಮ್ಮ ಮುಖಾಂತರ ಹೆಚ್ಚೆಚ್ಚು ಆಗಲಿ ಅಂತ ಹೇಳಿ ನಾವು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ ಸರ್. ನಮ್ಮಲ್ಲಿ ಫೀಸು ಏಡೆಡ್ ಕೋರ್ಸ್ಗಳಿಗೆ ಅರೌಂಡ್ 15,000 ರೂಪಾಯಿ ಫೀಸ್ ಇರುತ್ತೆ. ಅನ್ಏಡೆಡ್ ಕೋರ್ಸ್ಗೆ ಅರೌಂಡ್ 28,000 ರೂಪಾಯಿ ಫೀಸ್ ಇದೆ. ಬಟ್ ಕರ್ನಾಟಕ ಸರ್ಕಾರ ಮತ್ತು ಗೌರ್ಮೆಂಟ್, ಭಾರತ ಸರ್ಕಾರ AICTE new Delhi ಅವರು 50,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಅವ್ರು ಎಲ್ಲ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಇನ್ ಕೇಸ್ ಸ್ಕಾಲರ್ಶಿಪ್ ಬರದೇ ಇದ್ದ ವಿದ್ಯಾರ್ಥಿಗಳಿಗೆ ನಮ್ಮ JSS ಮಹಾವಿದ್ಯಾಪೀಠದಿಂದ, ಸುತ್ತೂರು ಮಠದಿಂದ ಫ್ರೀ ಎಜುಕೇಶನ್ ಕೊಡ್ತೀವಿ. ಯಾವುದೇ ಮಕ್ಕಳು ಎಜುಕೇಶನ್ ಅನ್ನ ಅವರು ಫೈನಾನ್ಷಿಯಲ್ ಕಂಡೀಷನ್ ಇಂದ ವಂಚಿತರಾಗಬಾರ್ದು ಅಂತ ನಾವೇ ಫ್ರೀ ಎಜುಕೇಶನ್ ಕೊಡಿಸ್ತಿದೀವಿ. ಸುಮಾರು 100ರಿಂದ 150 ಮಕ್ಕಳಿಗೆ ಫ್ರೀ ಎಜುಕೇಶನ್ ಅನ್ನ ಕೊಡಿಸ್ತಾ ಇದೀವಿ. ಅದು ನಮ್ಮ JSS ಮಹಾವಿದ್ಯಾಪೀಠ ಕೊಡ್ತಾವ್ರೆ. ಯಾರು ಎಕಾನಮಿಕಲಿ ಪ್ರಾಬ್ಲಮ್ ಇದೆಯೋ ಅಂತ ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಶನ್ ಕೊಡಿಸ್ತಾ ಇದೀವಿ. ಹಾಸ್ಟೆಲ್ ಸೌಲಭ್ಯ ನಾವು ಮಾಧ್ಯಮನ ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟೇಷನ್ ಅಲ್ಲಿ ಮಾಡ್ತೀವಿ ನಾವು. ಯಾಕಂದ್ರೆ ಹಿಯರಿಂಗ್ ಇಂಪೇರ್ಡ್ ಮಕ್ಕಳಿಗೆ ಪಾಠ ಮಾಡೋಕ್ಕಾಗಲ್ಲ ನಾರ್ಮಲ್ ಇದರಲ್ಲಿ, ಅವ್ರಿಗೆ ಸೈನ್ ಲ್ಯಾಂಗ್ವೇಜ್ ನಮ್ಗೆ ಎಲ್ಲ ಟೀಚರ್ಸ್ಗೂ ಸೈನ್ ಲ್ಯಾಂಗ್ವೇಜ್ ಗೊತ್ತಿದೆ. ನಮ್ಮ ಎಲ್ಲ ಪ್ರಿನ್ಸಿಪಾಲಿಂದ ಹಿಡಿದು ಕೆಳಗಡೆ ಎಲ್ಲ ಡಿ ಮುಖ್ಯಸ್ಥರು ಸೈನ್ ಲ್ಯಾಂಗ್ವೇಜ್ ಗೊತ್ತು. ಅವ್ರಿಗೆಲ್ಲ ಮಾಧ್ಯಮ ಸೈನ್ ಲ್ಯಾಂಗ್ವೇಜ್. ಪಾರ್ಷಿಯಲ್ ಬ್ಲೈಂಡು ಅಥವಾ ಫುಲ್ ಬ್ಲೈಂಡ್ ಅವ್ರಿಗೆ ಬ್ರೈಲ್ ಲಿಪಿನಲ್ಲಿ ನಾವು ಪಾಠ ಮಾಡ್ತೀವಿ. ಇವನ್ ನೋಟ್ಸ್ ಕೊಡೋದಾಗ್ಲಿ ಬ್ರೈಲಲ್ಲೇ ಕೊಡ್ತೀವಿ. ಅವ್ರು ನಾರ್ಮಲಿ ಇದೇ ಇದನ್ನ ಬ್ರೈಲಲ್ಲಿ ಟೈಪ್ ಮಾಡಿ ನಾವು ಕೊಡ್ತಿದ್ವಿ. ಆ ಬ್ರೈಲಲ್ಲಿ ಓದ್ಕೊಂಡು ಅವರು ಮಾಡ್ತಾ ಹೋಗ್ತಾರೆ. ಏಕೈಕ ಸಂಸ್ಥೆ ಟೆಕ್ನಿಕಲ್ ಎಜುಕೇಶನ್ ಕೊಡ್ತಾ ಇರೋದು ಇಡೀ ಇಂಡಿಯಾದಲ್ಲಿ ನಮ್ಮದೇ ಫಸ್ಟ್ ಸಂಸ್ಥೆ. ಈಗ ಹೊಸದಾಗಿದೆ ಒಂದು ಇದರಲ್ಲಿ ಕಾನ್ಪುರದಲ್ಲಿ, ಬಟ್ ಅದು ಸಕ್ಸಸ್ ಆಗಿ ರನ್ ಆಗ್ತಾ ಇಲ್ಲ, ಅವ್ರು ಕ್ಲೋಸ್ ಮಾಡೋ ಸ್ಥಿತಿಲಿ ಅವರೇ. ಏಕೈಕ ಸಂಸ್ಥೆ ಕರ್ನಾಟಕದಲ್ಲೂ ಪ್ರಥಮ, ಇಂಡಿಯಾದಲ್ಲೂ ಪ್ರಥಮವಾಗಿದೆ. ಹಾಗಾಗಿ ಹೆಚ್ಚು ವಿದ್ಯಾರ್ಥಿಗಳು ಮುಖ್ಯವಾಹಿನಿಗೆ ಬರಲಿ ಅಂತ ಹೇಳಿ ಈಗ ಸದ್ಯಕ್ಕೆ ನಮ್ಮಲ್ಲಿ 850ರಿಂದ 900 ಮಕ್ಕಳುಗಳು ಸ್ಟಡಿ ಮಾಡ್ತಾವ್ರೆ.
ನಮ್ಮಲ್ಲಿ 330 ಅಡ್ಮಿಷನ್ ಇಂಟೇಕ್ ಇದೆ. ಅದರಲ್ಲಿ ಮೂರೇ ಟೈಪ್ ನಾವು ಅಡ್ಮಿಷನ್ ಮಾಡ್ಕೊಳ್ತಾ ಇದೀವಿ. ಸರ್ ಯಾರು ಕೇಳಿದ್ರು, ಮೆಂಟಲಿ ರಿಟಾರ್ಡೆಡ್ ಅಬೌವ್ 50% IQ ಇರುವಂಥವ್ರನ್ನ ಒಂದು ವರ್ಷದ ಟ್ರೈನಿಂಗು ಜ್ಯುವೆಲರಿ ಡಿಸೈನ್ ಅಲ್ಲಿ ಮಾಡ್ತಿದೀವಿ. ಈ ಜ್ಯುವೆಲರಿ ಡಿಸೈನ್ ಸ್ಕಾಲರ್ಶಿಪ್ಪು ಬರದೇ ಇದ್ರೆ 100ಕ್ಕೆ 100 financial commitment from the our JSS Math ಒದಗಿಸ್ಕೊಡ್ತಾ ಇದೀವಿ. ಅದನ್ನು ಮುಖ್ಯವಾಗಿ ನೀವು ಬರಬೇಕು ಅಂತ ಹೇಳಿ ಮಾಡ್ತಾ ಇದೀವಿ. ಹೆಲ್ತ್ ಸೆಂಟರ್ ಇದೆ, ಫ್ರೀ ಹೆಲ್ತ್ ಕೊಡಿಸ್ತಾ ಇದೀವಿ ನಾವೇನೆ. ಅದಕ್ಕೇನು ಯಾವುದು 1 ರೂಪಾಯಿ ತಗೊಳ್ಳಲ್ಲ. ಸ್ಪೋರ್ಟ್ಸ್ ಫೆಸಿಲಿಟೀಸ್ ಇದೆ, ಕ್ಯಾಂಪಸ್ ಇದೆ, ಕ್ಯಾಂಪಸಲ್ಲೇ ಹಾಸ್ಟೆಲ್ ಇದೆ. ಆಮೇಲೆ ಫ್ರೀ ಬ್ಯಾರಿಯರ್ ಫ್ರೀ ಮೂವ್ಮೆಂಟ್. ಒಬ್ಬ ವೀಲ್ ಚೇರ್ ಅವ್ನು ಬಂದರೆ ಕಾಲೇಜಿಂದ ಹಿಡಿದು ಟಾಯ್ಲೆಟು, ಹಾಸ್ಟೆಲ್ ತನಕನೂ ವೀಲ್ ಚೇರಲ್ಲೇ ಹೋಗಿ ಎಲ್ಲ ಕಡೆ ಮಾಡ್ಬೋದು. ಡೈನಿಂಗ್ ಹಾಲು, ಹಾಸ್ಟೆಲು ಎಲ್ಲ ಆ ಥರ ಡಿಸೈನ್ ಮಾಡಿದ್ವಿ. ಆ ನಮ್ಮ ಡಿಸೈನ್ ಮತ್ತು ನಾವು ವರ್ಕ್ ಮಾಡೋದು ನೋಡಿ ಸೆಂಟ್ರಲ್ ಗೌರ್ಮೆಂಟು ನಮಗೆ best institution working for cause of disabled ಅಂತ ಸೆಂಟ್ರಲ್ ಅವಾರ್ಡ್ ಕೊಟ್ಟಿದೆ. ಸ್ಟೇಟ್ ಗೌರ್ಮೆಂಟು ಸಹ ನಮಗೆ ಅವಾರ್ಡ್ ಕೊಟ್ಟಿದೆ, ಬೆಸ್ಟ್ ಇನ್ಸ್ಟಿಟ್ಯೂಷನ್ ಫಾರ್ ಡಿಸೇಬಲ್ಡ್ ಅಂತ. ಬೇರೆ ಬೇರೆ NGOಸ್ಗಳು ಸುಮಾರು ನಮಗೆ ಇನ್ಸ್ಟಿಟ್ಯೂಷನ್ಸ್ಗೆ ಒಳ್ಳೆ ನಾವು ಮಾಧ್ಯಮನ ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟೇಷನ್ ಅಲ್ಲಿ ಮಾಡ್ತೀವಿ ನಾವು. ಯಾಕಂದ್ರೆ ಹಿಯರಿಂಗ್ ಇಂಪೇರ್ಡ್ ಮಕ್ಕಳಿಗೆ ಪಾಠ ಮಾಡೋಕ್ಕಾಗಲ್ಲ ನಾರ್ಮಲ್ ಇದರಲ್ಲಿ, ಅವ್ರಿಗೆ ಸೈನ್ ಲ್ಯಾಂಗ್ವೇಜ್ ನಮ್ಗೆ ಎಲ್ಲ ಟೀಚರ್ಸ್ಗೂ ಸೈನ್ ಲ್ಯಾಂಗ್ವೇಜ್ ಗೊತ್ತಿದೆ. ನಮ್ಮ ಎಲ್ಲ ಪ್ರಿನ್ಸಿಪಾಲಿಂದ ಹಿಡಿದು ಕೆಳಗಡೆ ಎಲ್ಲ ಡೀನ್ ತನಕ ಸೈನ್ ಲ್ಯಾಂಗ್ವೇಜ್ ಗೊತ್ತು. ಅವ್ರಿಗೆಲ್ಲ ಮಾಧ್ಯಮ ಸೈನ್ ಲ್ಯಾಂಗ್ವೇಜ್. ಪಾರ್ಷಿಯಲ್ ಬ್ಲೈಂಡು ಅಥವಾ ಫುಲ್ ಬ್ಲೈಂಡ್ ಅವ್ರಿಗೆ ಬ್ರೈಲ್ ಲಿಪಿನಲ್ಲಿ ನಾವು ಪಾಠ ಮಾಡ್ತೀವಿ. ಇವನ್ ನೋಟ್ಸ್ ಕೊಡೋದಾಗ್ಲಿ ಬ್ರೈಲಲ್ಲೇ ಕೊಡ್ತೀವಿ. ಅವ್ರು ನಾರ್ಮಲ್ ಇದೇ ಇದನ್ನ ಬ್ರೈಲಲ್ಲಿ ಟೈಪ್ ಮಾಡಿ ನಾವು ಕೊಡ್ತಿದೀವಿ. ಆ ಬ್ರೈಲಲ್ಲಿ ಓದ್ಕೊಂಡು ಅವರು ಮಾಡ್ತಾ ಹೋಗ್ತಾರೆ. ಏಕೈಕ ಸಂಸ್ಥೆ ಟೆಕ್ನಿಕಲ್ ಎಜುಕೇಶನ್ ಕೊಡ್ತಾ ಇರೋದು ಇಡೀ ಇಂಡಿಯಾದಲ್ಲಿ ನಮ್ಮದೇ ಫಸ್ಟ್ ಸಂಸ್ಥೆ. ಈಗ ಹೊಸದಾಗಿದೆ ಒಂದು ಇದರಲ್ಲಿ ಕಾನ್ಪುರದಲ್ಲಿ, ಬಟ್ ಅದು ಸಕ್ಸಸ್ ಆಗಿ ರನ್ ಆಗ್ತಾ ಇಲ್ಲ, ಅವ್ರು ಕ್ಲೋಸ್ ಮಾಡೋ ಸ್ಥಿತಿಲಿ ಅವರೇ. ಏಕೈಕ ಸಂಸ್ಥೆ ಕರ್ನಾಟಕದಲ್ಲೂ ಪ್ರಥಮ, ಇಂಡಿಯಾದಲ್ಲೂ ಪ್ರಥಮವಾಗಿದೆ. ಹಾಗಾಗಿ ಹೆಚ್ಚು ವಿದ್ಯಾರ್ಥಿಗಳು ಮುಖ್ಯವಾಗಿ ಇಲ್ಲಿಗೆ ಬರಲಿ ಅಂತ ಹೇಳಿ ಈಗ ಸದ್ಯಕ್ಕೆ ನಮ್ಮಲ್ಲಿ 850ರಿಂದ 900 ಮಕ್ಕಳುಗಳು ಸ್ಟಡಿ ಮಾಡ್ತಾರೆ. ನಮ್ಮಲ್ಲಿ 330 ಅಡ್ಮಿಷನ್ ಇಂಟೇಕ್ ಇದೆ. ಅದರಲ್ಲಿ ಮೂರೇ ಟೈಪ್ ನಾವು ಅಡ್ಮಿಷನ್ ಮಾಡ್ಕೊಳ್ತಾ ಇದೀವಿ. ಸರ್ ಯಾರು ಕೇಳಿದ್ರು, ಮೆಂಟಲಿ ರಿಟಾರ್ಡೆಡ್ ಅಬೌವ್ 50% IQ ಇರುವಂಥವ್ರನ್ನ ಒಂದು ವರ್ಷದ ಟ್ರೈನಿಂಗು ಜ್ಯುವೆಲರಿ ಡಿಸೈನ್ ಅಲ್ಲಿ ಮಾಡ್ತಿದೀವಿ. ಈ ಜ್ಯುವೆಲರಿ ಡಿಸೈನ್ ಸ್ಕಾಲರ್ಶಿಪ್ಪು ಬರದೇ ಇದ್ರೆ 100ಕ್ಕೆ 100 financial commitment from the our JSS Math ಒದಗಿಸ್ಕೊಡ್ತಾ ಇದೀವಿ. ಅದನ್ನು ಮುಖ್ಯವಾಗಿ ನೀವು ಬರಬೇಕು ಅಂತ ಹೇಳಿ ಮಾಡ್ತಾ ಇದೀವಿ. ಹೆಲ್ತ್ ಸೆಂಟರ್ ಇದೆ, ಫ್ರೀ ಹೆಲ್ತ್ ಕೊಡಿಸ್ತಾ ಇದೀವಿ ನಾವೇನೆ. ಅದಕ್ಕೇನು ಯಾವುದು 1 ರೂಪಾಯಿ ತಗೊಳ್ಳಲ್ಲ. ಸ್ಪೋರ್ಟ್ಸ್ ಫೆಸಿಲಿಟೀಸ್ ಇದೆ, ಕ್ಯಾಂಪಸ್ ಇದೆ, ಕ್ಯಾಂಪಸಲ್ಲೇ ಹಾಸ್ಟೆಲ್ ಇದೆ. ಆಮೇಲೆ ಫ್ರೀ ಬ್ಯಾರಿಯರ್ ಫ್ರೀ ಮೂವ್ಮೆಂಟ್. ಒಬ್ಬ ವೀಲ್ ಚೇರ್ ಅವ್ನು ಬಂದರೆ ಕಾಲೇಜಿಂದ ಹಿಡಿದು ಟಾಯ್ಲೆಟು, ಹಾಸ್ಟೆಲ್ ತನಕನೂ ವೀಲ್ ಚೇರಲ್ಲೇ ಹೋಗಿ ಎಲ್ಲ ಕಡೆ ಮಾಡ್ಬೋದು. ಡೈನಿಂಗ್ ಹಾಲು, ಹಾಸ್ಟೆಲು ಎಲ್ಲ ಆ ಥರ ಡಿಸೈನ್ ಮಾಡಿದ್ವಿ. ಆ ನಮ್ಮ ಡಿಸೈನ್ ಮತ್ತು ನಾವು ವರ್ಕ್ ಮಾಡೋದು ನೋಡಿ ಸೆಂಟ್ರಲ್ ಗೌರ್ಮೆಂಟು ನಮಗೆ best institution working for cause of disabled ಅಂತ ಸೆಂಟ್ರಲ್ ಅವಾರ್ಡ್ ಕೊಟ್ಟಿದೆ. ಸ್ಟೇಟ್ ಗೌರ್ಮೆಂಟು ಸಹ ನಮಗೆ ಅವಾರ್ಡ್ ಕೊಟ್ಟಿದೆ, ಬೆಸ್ಟ್ ಇನ್ಸ್ಟಿಟ್ಯೂಷನ್ ಫಾರ್ ಡಿಸೇಬಲ್ಡ್ ಅಂತ. ಬೇರೆ ಬೇರೆ NGOಸ್ಗಳು ಸುಮಾರು ನಮಗೆ ಇನ್ಸ್ಟಿಟ್ಯೂಷನ್ಸ್ಗೆ ಒಳ್ಳೆ 15ನೇ ತಾರೀಕು ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟು.
27, 28 admission ಇದೆ. ಸೆಂಟ್ರಲ್ ಅಡ್ಮಿಷನ್ ಎಲ್ಲರೂ ಮೈಸೂರಿಗೆ ಬರಬೇಕು. ಅಲ್ಲಿ ನಾವು Government of Karnataka rules regulation ಪ್ರಕಾರ ಅಡ್ಮಿಷನ್ ಮಾಡ್ತೀವಿ. ಆನ್ಲೈನ್ ಅಲ್ಲಿ ಹಾಕ್ಬೋದು. ಆನ್ಲೈನ್ ವೆಬ್ಸೈಟ್ ಇದೆ, ನಮ್ಮ ವೆಬ್ಸೈಟ್ ಕೊಟ್ಟರೆ
ನಮ್ಮಲ್ಲಿ ಹುಡುಗರು ಕೆಲವೊಂದು ಹೋಗ್ಯಾರ, ಕೆಲವೊಂದು ಇಲ್ಲೇ ತಕ್ಷಣ ಹಾಕ್ಬಿಟ್ಟೆ.
June 15 last date sir. ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ, ಹುಡುಗರು ಸ್ವಲ್ಪ ಹೆಚ್ಚಿಗೆ ಅಪ್ಲಿಕೇಶನ್ ಅನ್ನು ಹಾಕಿ. Thank you sir.
ಈ ವೇಳೆ ಜೆಎಸ್ಎಸ್ ಮಹಾವಿದ್ಯಾಪೀಠ ಸಂಸ್ಥೆಯ ಬೆಳಗಾವಿ ಉಸ್ತುವಾರಿಯಾದ ರುದ್ರಪ್ಪ ಬನಶಂಕರಿ ಇತರರು ಉಪಸ್ಥಿತರಿದ್ದರು. Bureau report Prateek Chitagi, Bharata Vaibhava news, Belagavi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9.